ಬಿಗ್ ಬಾಸ್ ಮೂಲಕ Shishir Shastri ಮತ್ತೆ ಐಶ್ವರ್ಯ ಅವರು ತುಂಬಾನೇ ಕ್ಲೋಸ್ ಆಗಿದ್ರು. ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಇಬ್ಬರು ಕೂಡ ಕಂಟೆಸ್ಟೆಂಟ್ ಆಗಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಟಾಸ್ಕ್ ಗಳನ್ನ ಮಾಡಿದ್ರು, ಎಲ್ರಿಗೂ ಕೂಡ ಗೊತ್ತು. ಬಿಗ್ ಬಾಸ್ ಮುಗಿದು ಈಗಾಗಲೇ ಎಂಟೊಂಬತ್ತು ತಿಂಗಳಾಗುತ್ತಾ ಬರುತ್ತಿದೆ. ಆದ್ರೂ ಕೂಡ ಎಷ್ಟು ಚೆನ್ನಾಗಿ ಲವಲವಿಕೆಯಿಂದ ಇಬ್ರು ಕೂಡ ಕ್ಲೋಸ್ ಆಗಿ ಒಟ್ಟಿಗೆ ಶಾರ್ಟ್ ಮೂವಿಯನ್ನು ಕೂಡ ಅಂದ್ರೆ ಸೀರೀಸ್ ಅನ್ನು ಮಾಡಿದ್ದಾರೆ. ಜೊತೆಗೆ ಟ್ರಿಪ್ ಗಳಿಗೆ ಹೋಗ್ತಾರೆ, ಒಟ್ಟಿಗೆ ರೀಲ್ಸ್ ಗಳನ್ನ ಮಾಡ್ತಾರೆ. ಇಬ್ರು ಕೂಡ ತುಂಬಾನೇ ಚೆನ್ನಾಗಿರುವಂತ ಒಂದು ಜೋಡಿ ಅಂತ ಹೇಳ್ಬೋದು. ಬಟ್ ಜನರಿಗೆ ಏನಂದ್ರೆ ಈ ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ, ಮದುವೆಯಾಗ್ಲಿ ಅಂತ ಕೂಡ ಬಯಸುತ್ತಿದ್ದಾರೆ. ಐಶ್ವರ್ಯ, ಮೋಕ್ಷಿತಾ, Shishir Shastri ಅವರು ಉತ್ತಮವಾದಂತಹ ಸ್ನೇಹಿತರು, ಕ್ಲೋಸ್ ಆಗಿದ್ದಾರಲ್ಲ, ಸೊ ಹೀಗಾಗಿ ಜನರಿಗೆ ಈ ಜೋಡಿ ಮದುವೆಯಾಗ್ಲಿ ಅಂತ ಒಂದು ಬಯಕೆ. ಐಶ್ವರ್ಯ ಅವರು ಸಿಂಗಲ್ ಮತ್ತೆ ಶಿಶಿರ್ ಅವರು ಕೂಡ ಸಿಂಗಲ್ ಆಗಿದ್ದಾರೆ. ಮತ್ತೆ ನೋಡಕ್ಕೂ ಕೂಡ ತುಂಬಾನೇ ಕ್ಯೂಟ್, ಜಾಹೀರಾತುಗಳಲ್ಲೂ ಸಹ ಕಾಣಿಸ್ಕೊತಾ ಇರ್ತಾರೆ. ಆದಷ್ಟು ಬೇಗ ಈ ಜೋಡಿ ಒಂದಾಗ್ಲಿ ಅಂತ ಬಯಸ್ತಾರೆ. ಶಿಶಿರ್ ಅವರೀಗ ಸದ್ಯಕ್ಕೆ ಗಂಧದ ಗುಡಿ ಅಂತ ಹೊಸ ಧಾರಾವಾಹಿಯಲ್ಲಿ ಹೀರೋ ಆಗಿ ಕಾಣಿಸ್ಕೋತಾ ಇದ್ದಾರೆ, ಎಲ್ರಿಗೂ ಖುಷಿ ಇದೆ. ಇನ್ನು ಐಶ್ವರ್ಯ ಅವರು ಜಾಹೀರಾತು ಜೊತೆಗೆ ಬೇರೆ ಬೇರೆ ಪ್ರಾಜೆಕ್ಟ್ ಗಳಲ್ಲಿಯೂ ಕೂಡ ಬ್ಯುಸಿ ಆಗಿದ್ದಾರೆ. ಈ ಒಂದು ಜೋಡಿ ಒಂದಾಗ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.